ಹಾಯ್ ಫ್ರೆಂಡ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ಇವತ್ತೇನು ಅಡುಗೆ ಮಾಡೋದು ಅಂದರೆ ಮದುವೆ ಮನೆ ಸ್ಟೈಲಲ್ಲಿ ಒಂದು ಉಪ್ಪಿನಕಾಯಿ ಮಾಡಿಬಿಡೋಣ. ದಿಢೀರಂತ ಆಗೋ ಉಪ್ಪಿನಕಾಯಿ ಮಾಡೋಣ, ಆಯಿತಾ? ಉಪ್ಪಿನಕಾಯಿ ಮಸಾಲೆ ಎಲ್ಲ ರೆಡಿ ಮಾಡ್ಕೊತೀನಿ. ಸ್ಟವ್ ಹಚ್ಚಿ ಬಂಡಿ ಇಟ್ಕೊಂಡಿದ್ದೀನಿ. ಮಸಾಲೆ ನಾನು ಮೆಂತ್ಯ ಎಲ್ಲ ಹುರಿದಿಟ್ಕೊಂಡಿದ್ದೆ ಇದೆ. ಒಂದು ಚಮಚದಷ್ಟು ಉದ್ದಿನಬೇಳೆ ಹಾಕೊತೀನಿ. ಇದು ಉಪ್ಪಿನಕಾಯಿ, ದಿಢೀರ್ ಉಪ್ಪಿನಕಾಯಿಗೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದು ಚಮಚದಷ್ಟು ಉದ್ದಿನಬೇಳೆ ಹಾಕಿದ್ದೀನಿ. ಒಂದು ಅರ್ಧ ಚಮಚದಷ್ಟು ಕಡಲೆಬೇಳೆ. ಮೆಂತ್ಯ ನಾನು ಹುರಿದಿಟ್ಕೊಂಡಿದ್ದೀನಿ, ಇಷ್ಟು ಹಾಕೊತೀನಿ. ಹುರಿದಿರೋದು ಜಾಸ್ತಿ ಹುರಿಯೋದು ಬೇಡ. ಸಾಸಿವೆ ಹಾಕೊತೀನಿ ಫ್ರೆಂಡ್, ಒಂದು ಚಮಚದಷ್ಟು. ಒಂದು ಚಮಚದಷ್ಟು ಸಾಸಿವೆ ಹಾಕಿದ್ದೀನಿ. ಸಾಕು. ಫ್ರೈ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳೋಣ. ದಿಢೀರಂತ ಆಗೋ ಮದುವೆ ಮನೆ ಸ್ಟೈಲಿ ಉಪ್ಪಿನಕಾಯಿ ಇದು ಸೂಪರಾಗಿ ಬರುತ್ತೆ. ಈ ಥರ ಟೇಸ್ಟು ಇದು ಮಾಡಿದ್ರೆ ನೀವೆಲ್ಲ ಒಂದ್ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್. ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತೀನಿ. ಈ ಥರ ಮೆಣಸಿನ್ಕಾಯಿಯಿಂದಲೇ ಈ ಉಪ್ಪಿನಕಾಯಿ ಟೇಸ್ಟ್ ಬರೋದು ಜಾಸ್ತಿ. ಸ್ವಲ್ಪ ಫ್ರೈ ಆಗಲಿ ಸಾಕು. ಎಣ್ಣೆ ಎಲ್ಲ ಹಾಕೊಂಡಿಲ್ಲ ಫ್ರೈ ಮಾಡೋದಕ್ಕೆ ನಾನು. ಇದಕ್ಕೆ ಒಂದೇ ಒಂದಿಷ್ಟು ದಪ್ಪ ಚಕ್ಕೆ ಹಾಕ್ಬಿಡ್ತೀನಿ ಫ್ರೆಂಡ್. ಯಾರು ಉಪ್ಪಿನಕಾಯಿಗೆ ಹಾಕಲ್ಲ, ನಾನು ಹಾಕ್ತೀನಿ ನೋಡಿ ಟೇಸ್ಟ್ ಹೇಗೆ ಬರುತ್ತೆ ಅಂತ. ಸ್ಟವ್ ಆಫ್ ಮಾಡ್ತೀನಿ ಇವಾಗ. ಇದು ಸ್ವಲ್ಪ ಆರಬೇಕು. ಬಿಸಿ ಆರಿದ್ಮೇಲೆ ನಾನು ಮಿಕ್ಸಿಯಲ್ಲಿ ಹಾಕಿ ಪೌಡ್ರ್ ಮಾಡ್ಕೊಂಡ್ಬಿಡ್ತೀನಿ ಫ್ರೆಂಡ್. ಆರಲಿ ಸ್ವಲ್ಪ. ನೋಡಿ ಫ್ರೆಂಡ್, ಉಪ್ಪು ಇದಕ್ಕೆ ಹಾಕೊಂಡ್ಬಿಡ್ತೀನಿ ನಾನು. ಯಾಕಂದರೆ ದಿಢೀರ್ ಮಾಡೋ ಉಪ್ಪಿನಕಾಯಿ ಆಗಿರೋದ್ರಿಂದ ಉಪ್ಪು ಇವಾಗಲೇ ಮಿಕ್ಸಿಗೆ ಹಾಕೊಂಬಿಡೋಣ. ಪೌಡ್ರ್ ನುಣ್ಣಗಾಗಿದೆ ಸುಮಾರು. ಇನ್ನೊಂದು ರೌಂಡ್ ಹಾಕೊಂಬಿಡೋಣ. ನೋಡಿ ಫ್ರೆಂಡ್, ಈ ಥರ ಪೌಡ್ರ್ ಆಗಬೇಕು. ಆಹಾ, ಏನು ಘಮ ಘಮ ಅಂತ ಇದೆ ಗೊತ್ತಾ ಫ್ರೆಂಡ್? ನೋಡಿ, ಈ ಥರ ನುಣ್ಣಗಾಗಬೇಕು. ದಿಢೀರಂತ ಮಾಡೋ ಉಪ್ಪಿನಕಾಯಿಗೆ ನಾನು ಮಾವಿನಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಈ ಥರ ಚಿಕ್ಕ ಚಿಕ್ಕದಾಗಿ. ಈ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ರೆ ಮದುವೆ ಮನೆ ಸ್ಟೈಲಲ್ಲಿ ಇದೇ ಥರ ಉಪ್ಪಿನಕಾಯಿ ಮಾಡೋದು. ನಮ್ಮ ಸೈಡೆಲ್ಲ ಇದೇ ಥರ ಮಾಡೋದು, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್. ಇವಾಗ ಇದಕ್ಕೆ ಒಂದು ಚಿಟಿಕೆಯಷ್ಟು ಹಿಂಗೆ ಹಾಕ್ಬಿಡೋಣ ಫ್ರೆಂಡ್, ಸೂಪರಾಗಿ ಬರುತ್ತೆ. ಜಾಸ್ತಿ ಹಾಕಿಲ್ಲ, ಒಂದು ಚಿಟಿಕೆ ಅಷ್ಟು ಹಾಕಿದ್ದೀನಿ ಅಷ್ಟೇ ಹಿಂಗು. ಉಪ್ಪಿನಕಾಯಿ ಸ್ಟೀಲ್ ಪಾತ್ರೆಯಲ್ಲಿ ಮತ್ತು ಸಿಲ್ವರ್ ಪಾತ್ರೆಯಲ್ಲೆಲ್ಲ ಹಾಕ್ಬಾರ್ದು, ಅದಕ್ಕೆ ನಾನು ಇದರಲ್ಲಿ ಹಾಕಿದ್ದೀನಿ. ಭರಣೆಯಲ್ಲಿ ಹಾಕ್ಬೋದು ಮತ್ತು ಈ ಥರ ಪಾತ್ರೆಯಲ್ಲಿ ಇಟ್ಕೋಬೋದು ಉಪ್ಪಿನಕಾಯಿ.
ನೋಡಿ ಫ್ರೆಂಡ್, ಸೂಪರಾಗಿ ಬಂತು ಉಪ್ಪಿನಕಾಯಿ. ಇವಾಗ ಇದಕ್ಕೊಂದು ಒಗ್ಗರಣೆ ಹಾಕೊಂಬಿಡೋಣ. ದಿಢೀರಂತ ಮಾಡೋ ಏನು ಘಮ ಘಮ ಅಂತ ಇದೆ ಗೊತ್ತಾ ಫ್ರೆಂಡ್. ಒಂದು ಒಗ್ಗರಣೆ ಹಾಕೋಣ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕೋಣ. ಉಪ್ಪಿನಕಾಯಿ ಸ್ವಲ್ಪ ಎಣ್ಣೆ ಇರಲಿ ಜಾಸ್ತಿ. ಈ ಥರ ಉಪ್ಪಿನಕಾಯಿ ಮಾಡ್ಕೊಂಬಿಟ್ರೆ ಆ ಪೌಡ್ರು ಒಗ್ಗರಣೆ ಹಾಕೋಕ್ಕಿಂತ ಮುಂಚೆನೇ ಘಮ ಘಮ ಅಂತಿದೆ ನೋಡಿ, ಅಷ್ಟು ಚೆನ್ನಾಗಿ ಬರ್ತಾಯಿದೆ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಸಾಸಿವೆ ಒಗ್ಗರಣೆ ಕೊಟ್ಬಿಟ್ರೆ ಉಪ್ಪಿನಕಾಯಿ ರೆಡಿ. ಎಣ್ಣೆ ಬಿಸಿ ಆಯಿತು. ಒಂದು ಚಮಚ ಸಾಸಿವೆ ಹಾಕೋಣ. ನೋಡಿ ಫ್ರೆಂಡ್, ಸಾಕು, ಸಾಸಿವೆ ಸಿಡಿತಾ ಇದೆ. ಇವಾಗ ಉಪ್ಪಿನಕಾಯಿ ಒಗ್ಗರಣೆ ಹಾಕೊಂಬಿಡೋಣ. ಸ್ವಲ್ಪ ಬಿಸಿ ಬಿಸಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಈ ಉಪ್ಪಿನಕಾಯಿ ಬಿಸಿ ಬಿಸಿನೇ ಹಾಕ್ಬೇಕು, ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ಇದೇನು ಜಾಸ್ತಿ ದಿನ ಇಡೋದಲ್ವಲ್ಲ ಫ್ರೆಂಡ್, ದಿಢೀರಂತ ಮಾಡಿ ದಿಢೀರಂತ ಖಾಲಿ ಮಾಡ್ಬೋದು. ಹಾಗಂತ ಒಂದು ವಾರ ಇಡ್ಬೋದು, ಏನು ತೊಂದರೆ ಇಲ್ಲ. ನೋಡಿ ಫ್ರೆಂಡ್, ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬಾ ಸೂಪರಾಗಿ ಬರುತ್ತೆ. ಉಪ್ಪು ನಾನು ಮಿಕ್ಸಿಗೆ ಹಾಕಿದ್ನಲ್ಲ ಪೌಡ್ರ್ ಮಾಡ್ಕೊಳ್ಳುವಾಗ ಎಲ್ಲ ಚೆನ್ನಾಗಿ ಬಂತು. ಬಿಸಿ ಎಣ್ಣೆನೇ ಹಾಕ್ಬೇಕಿದೆ. ಬಿಸಿ ಎಣ್ಣೆ ಹಾಕಿ ಹಿಂಗೆ ತಿರುಗಿಸ್ಬಿಟ್ರೆ ಘಮ ಘಮ ಅಂತಿದೆ ನೋಡಿ. ನೀವೆಲ್ಲರೂ ಖಂಡಿತ ಈ ಥರ ಒಂದು ಒಂದ್ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್. ಮತ್ತು ಈ ಥರ ಮಾಡಿ ನೋಡಿ, ಟೇಸ್ಟ್ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸ್ಬೇಕು. ಮತ್ತು ನನ್ನ ಈ ಚಿಕ್ಕ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ನಮಸ್ತೆ ಫ್ರೆಂಡ್.